ಯಶ್ ಅವರ ಕಟೌಟ್ ಅನ್ನ ಕಟ್ಟುವಂತ ಸಂದರ್ಭದಲ್ಲಿ ಅಭಿಮಾನಿಗಳು ಸಾವನ್ನಪ್ಪಿದ್ರಲ್ಲ, ಮೂರು ಮಂದಿ ಅಭಿಮಾನಿಗಳು. ಆ ದುರಂತ ನಡೆದಂತಹ ಗ್ರಾಮಕ್ಕೆ ನಟ ಯಶ್ ಅವರು ಭೇಟಿ ಕೊಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಂಜೆ ಅಷ್ಟೊತ್ತಿಗೆ, ಸಂಜೆ ನಾಲ್ಕು ಗಂಟೆ ಸಂದರ್ಭದಲ್ಲಿ ಸೂರಣಗಿ ಗ್ರಾಮಕ್ಕೆ ನಟ ಯಶ್ ಅವರು ಭೇಟಿ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮೃತರ ಕುಟುಂಬಸ್ಥರಿಗೆ ಸಹಜವಾಗಿ ಸಾಂತ್ವನ ಹೇಳ್ತಾರೆ ಯಶ್ ಅವರು. Gadag ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮ ವಿದ್ಯುತ್ ಹರಿದು ಹನುಮಂತ, ಮುರಳಿ, Naveen ಮೂರ್ ಜನ ಮೃತಪಟ್ಟಿದ್ರು. ಬಹಳ ದುರಂತ ಇದು. ಇನ್ನೂ ಸುಮಾರು ಇಬ್ರು ಬಹಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಕೂಡ. ಅವ್ರ ಸ್ಥಿತಿ ಕೂಡ ಬಹಳ ಚಿಂತಾಜನಕವಾಗಿದೆ. ಈಗ ಆ ಗ್ರಾಮಕ್ಕೆ ಯಶ್ ಅವರು ಭೇಟಿ ಕೊಟ್ಟು ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳೋ ಕಾರ್ಯವನ್ನ ನಡೆಸಲಿದ್ದಾರೆ. ಹೇಳಿ ಕೇಳಿ ಯಶ್ ಅವರ ಹುಟ್ಟಿದ ದಿನ ಇವತ್ತು. ಬಟ್ ವಿಚಾರ ಅಂತಂದ್ರೆ ಅವರು ಮೊದಲೇ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ರು, ಈ ಬಾರಿ ನಾನು ಅಭಿಮಾನಿಗಳ ಜೊತೆಗೆ ನನ್ನ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಕಾರಣ ಅಂತಂದ್ರೆ ಟಾಕ್ಸಿಕ್ ಸಿನಿಮಾಗೆ ಸಂಬಂಧಪಟ್ಟ ಹಾಗಿನ ಚಿತ್ರೀಕರಣದಲ್ಲಿರುವಂತಹ ಕಾರಣಕ್ಕಾಗಿ ಸಾಧ್ಯ ಆಗೋದಿಲ್ಲ ಅಂತ. ಆದ್ರೆ ಅವರ ಅಭಿಮಾನಿಗಳು ರಾಜ್ಯದ ಬೇರೆ ಬೇರೆ ಕಡೆ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಅದರಂತೆ ಈ Gadag ದ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ಆ ಮೂವರು ಕೂಡ ಅಷ್ಟೇ, ಹನುಮಂತ, ಮುರಳಿ, Naveen ಇವ್ರ ಮೂವರು ಕೂಡ ಸುಮಾರು ಒಂದು ಇಪ್ಪತ್ತೈದು ಅಡಿ ಉದ್ದದ, ನೋಡಿ ಅಲ್ಲಿ ನಾವು ನೋಡ್ತಾ ಇದ್ವಲ್ಲ, ಆ ಫ್ಲೆಕ್ಸ್ ಅನ್ನ ಅಥವಾ ಆ ಕಟೌಟ್ ಅನ್ನ ನಿಲ್ಲಿಸ್ತಾ ಇದ್ದಂತ ಸಂದರ್ಭ ಏನಾಗ್ಬಿಡ್ತು, ಮೇಲ್ಗಡೆ ಇದ್ದಂತ ವಿದ್ಯುತ್ ತಂತಿಗೆ ಆ ಫ್ಲೆಕ್ಸ್ ತಾಗ್ಬಿಡ್ತು. ನೋಡ ನೋಡ್ತಾ ಇದ್ದ ಹಾಗೆ ವಿದ್ಯುತ್ ಪ್ರವಹಿಸಿ ಬಿಡ್ತು. ಮೂರು ಮಂದಿ ಮೃತಪಡ್ತಾರೆ. ಇನ್ನೂ ಕೆಲವ್ರ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ನಾವು ಆ ಬ್ಯಾನರ್ ಅನ್ನ ಅಲ್ಲಿ ನೋಡ್ತಾ ಇದ್ದೀವಿ. ಬಹಳ ದುರಂತದ ಸಂಗತಿ ಇದು. ಆ ಗ್ರಾಮದಲ್ಲಿ ಬಹಳ ಖುಷಿಯ ವಾತಾವರಣ ಇತ್ತು. ಆ ಗ್ರಾಮದ ಹುಡುಗರೆಲ್ಲ ಹೀಗೆ ಯಶ್ ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ನೋಡಿ, ಇಂಥದ್ದೊಂದು ಅನಾಹುತ ಆಗ್ಬಿಡ್ತು. ಹೀಗಾಗಿ ಬಹಳ ದುಃಖತಪ್ತರಾಗಿದ್ದಾರೆ. ಸಹಜವಾಗಿ ಯಶ್ ಅವರಿಗೂ ಕೂಡ ಇದೊಂದು ರೀತಿ ಬೇಸರದ ಸಂಗತಿ, ಅರೆ ನನ್ನ ಬರ್ತ್ಡೇ ದಿವಸ ಹೀಗಾಗ್ಬಿಡ್ತಲ್ಲ ಅಂತ ಹೇಳ್ಕೊಂಡು. ಈ ಕಾರಣಕ್ಕಾಗಿನೇ ಬಹುಶಃ ಅವರಿಗೂ ಕೂಡ ಮನಸ್ಸು ಒಪ್ಲಿಲ್ಲ ಅಂತ ಕಾಣಿಸುತ್ತೆ. ಹೀಗಾಗಿನೇ ಅವರು ಎಲ್ಲಿದ್ದಾರೆ ಅನ್ನುವಂಥದ್ದು ಖಚಿತವಾಗಿಲ್ಲ. ಬಟ್ ಬೇರೆ ದೇಶದಲ್ಲಿದ್ದಾರೆ, ಬಹುಶಃ ಬ್ಯಾಂಕಾಕ್ನಲ್ಲಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇತ್ತು. ಬಟ್ ಅಲ್ಲಿಂದಾನೇ ಅವರು ನೇರವಾಗಿ ಈಗ ಕರ್ನಾಟಕಕ್ಕೆ ಬಂದು ಅದಾದ ನಂತರ ಅಲ್ಲಿ Gadag ಕ್ಕೆ ತೆರಳೋರಿದ್ದಾರೆ ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಎಲ್ಲ ಅಂದ್ಕೊಂಡಂಗಾದ್ರೆ ನಾಲ್ಕು ಗಂಟೆ ಸಂದರ್ಭದಲ್ಲಿ ಅವರು Gadag ದ ಲಕ್ಷ್ಮೇಶ್ವರದ ಆ ಗ್ರಾಮಕ್ಕೆ ಅವರು ತೆರಳ್ತಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ.